Hi hello ನಮಸ್ಕಾರ ಎಲ್ರಿಗೂ, welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದೀನಿ. ಲಾಸ್ಟ್ ವಿಡಿಯೋ ನೋಡಿದ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಏನು ಗೋಲ್ಡ್ ಮಾಡ್ಸಕ್ ಹಾಕಕ್ ಹೋಗಿದ್ದೆ, ಎಷ್ಟು ಗ್ರಾಮ್ ಹಾಕ್ಸಿದೀನಿ ಅಂತ ಪ್ರತಿಯೊಂದು ನೋಡಿದ್ರಿ. ಅದ್ರ ನೆಕ್ಸ್ಟ್ ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನಾನು ಮಮ್ಮಿ ಮನೇಲೇ ಇದ್ನಲ್ಲ, ನಾಲ್ಕು ದಿವಸ ಲೀವ್ ಹಾಕಿದ್ದೆ. ಸೊ ಅದ್ರ ನೆಕ್ಸ್ಟ್ ಡೇ ಈವ್ನಿಂಗು ಮಮ್ಮಿ ಹೇಳಿದ್ರು, ಅವರು ಎವ್ರಿ ಮಂತ್ ಚೀಟಿ ಹಾಕಿದ್ರು, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಎವ್ರಿ ಮಂತ್ ಕಟ್ಟೋ ಥರ ನೋಡ್ಕೊಂಡು ಬರೋಣ ಬಾ, ಏನು ಬಂದರೆ ತೊಗೊಂಡು ಬರೋಣ, ಸಿಲ್ವರೇ ಗೋಲ್ಡ್ ಅಂತೂ ಇವಾಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಅಂತ ಅಂದರು. ಸರಿ ಆಯಿತು ಅಂತ ಸಿಲ್ವರ್ನ ನೋಡೋಕ್ಕೆ ಪೂಜಾ ಜ್ಯುವೆಲರೀಸ್ಗೆ ಬಂದ್ವಿ. ಇದಿರೋದು ದೊಡ್ಡಬಳ್ಳಾಪುರದಲ್ಲಿ ಡಿ ಕ್ರಾಸ್. ಸೊ ನಮ್ಮ mummy maybe twenty two years twenty three ಇಯರ್ಸಿಂದ ಇಲ್ಲೇ ನಾವು ಶಾಪಿಂಗ್ ಮಾಡ್ತಾ ಇರೋದು. ಪ್ಯೂರಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ರೇಟ್ ಏನಿದೆ ಅವತ್ತಿನ ರೇಟ್ ಇರುತ್ತೆ, ಬಟ್ ಮೇಕಿಂಗ್ ವೇಸ್ಟೇಜಲ್ಲಿ ಬೇರೆ ಶಾಪ್ಸ್ಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಕಮ್ಮಿ ಮಾಡಿಕೊಡ್ತಾರೆ ಅಂತ ನನಗೆ ಅನಿಸ್ತು. Because ನಾನು ಬೆಂಗಳೂರಲ್ಲೂ ಎಷ್ಟೊಂದು ಶಾಪಿಂಗ್ ಮಾಡಿದ್ದೀನಿ. ಸೊ ಅದರಿಂದ ಆ್ಯಂಡ್ ಬನ್ನಿ ಇನ್ನು ಈ ವ್ಲಾಗ್ ಹೇಗಿರುತ್ತೆ ಅಂತ ಕಂಪ್ಲೀಟಾಗಿ ನೋಡಿ.
ಮಾಡಿದೆ ಅಷ್ಟೇ.
ಆ್ಯಂಡ್ ಈ ಶಾಪಿಂಗ್ ಎಲ್ಲ ಮುಗಿಸಿದ ಮೇಲೆ ನಾವು ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಫಂಕ್ಷನ್ ಕೂಡ ಹೋಗಿದ್ವಿ, ಅದೆಲ್ಲ ಕ್ಲಿಪ್ಪಿಂಗ್ಸ್ ಇದೆ ಕೂಡ ನೋಡಿ ಎಂಜಾಯ್ ಮಾಡಿ. ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಎಲ್ಲ ವ್ಲಾಗ್ಸ್ ನೋಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಗಜಲಕ್ಷ್ಮಿ ಚೊಂಬಿದು ಎಷ್ಟು ಗ್ರಾಮ್ ಇದು? ಮುನ್ನೂರ ನಾಲ್ಕು ಗ್ರಾಮ್, ಕಾಲು ಕೆ ಜಿ ಆಲ್ಮೋಸ್ಟ್.
ಇದು ತಗೊಂಡು ಬರ್ತೀನಿ ನಾನು.
ಹ್ಞೂ ಮುಖವಾಡ. ಆ ದೀಪಗಳೆಲ್ಲ ಒಂದು ಲಕ್ಷ ಆಗುತ್ತೇನಲ್ಲ ಇವಾಗ.
ಆಗುತ್ತೆ ಆಗುತ್ತೆ.
ಹ್ಞೂ
ಸ್ಟಾಪ್ ಮಾಡಿ.
ಇದು ಸಕ್ಕತ್ತಾಗೈತೆ. ಇದೆಷ್ಟು ಗ್ರಾಮ್ ಇದೆ
ಕಳಿಸ್ತೀನಿ.
ಸರಿ? ಇವಾಗಿರೋದು ನನ್ನ ಹತ್ರ ಇಷ್ಟು ದೊಡ್ಡದಾ?
ಇನ್ನೂರ ತೊಂಬತ್ತಾರು ಸರ್.
ಹ್ಮ್ ಅಷ್ಟಿದೆ.
ಇದ್ರದ ಇಷ್ಟದ ಇದ್ರದ
ಆ ಸೈಜ್ ಆ ಸೈಜ್.
ಇದಾ?
ಹಾಂ,
ಇದು
ಇನ್ನೂ ಚಿಕ್ಕದ ಇರೋದು ನನ್ನ ಹತ್ರ?
ಇಲ್ಲ, ಈಗಿರೋದು ಇದು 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 ಅಲ್ಲ, ಆ ಮನೇಲಿ ಇದೆ, ಸೇಮ್ ಇದೆ ಇರೋದು.
ಇದೇನೇನಾ? ಇದು ಲಾಸ್ಟ್ ಟೈಮೆಲ್ಲ ನಾನು ಪ್ರೆಗ್ನೆಂಟ್ ಇರೋವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಕ್ಕೊಟ್ಟಿದ್ದಲ್ಲ, ಇದು
ಹ್ಮ್
ಅದು
ಚೆನ್ನಾಗೈತಲ್ಲ.
ಇದು ದೊಡ್ಡದಾಯ್ತು ಜಾಸ್ತಿ.
ಇವಾಗ ಇರೋದು ಇದೆ ಅಲ್ವಾ?
ಅಷ್ಟಿದೆ, ಕರೆಕ್ಟಾಗೈತೆ. ಹ್ಮ್ ಹ್ಮ್.
ಇದೇ ಸೈಜ್ ತಾನೇ? ಇದೆಲ್ಲ ಐನೂರು, ಹ್ಞೂ ನಾನ್ನೂರು, ಐನೂರು, ಅರ್ಧ ಕೆ ಜಿ.
ಏನೇ ಮಾಡೋದು ಎಲ್ಲ ಆ್ಯಂಟಿಕ್ ಸಿಲ್ವರ್ ಜ್ಯುವೆಲರೀಸ್. ದೊಡ್ಡಬಳ್ಳಾಪುರದಲ್ಲೂ ಅಪ್ಗ್ರೇಡ್ ಆಗಿಬಿಟ್ಟಿದ್ಯಪ್ಪ. ಪೂಜಾ ಜ್ಯುವೆಲರ್ಸಲ್ಲಿ ಸಿಗುತ್ತೆ ನೋಡಿ, ಈ ಥರದ್ದೆಲ್ಲ ಇದೆ ಆ್ಯಂಟಿಕ್ ಜ್ಯುವೆಲರೀಸ್ ಇದೆಲ್ಲ. ಆ್ಯಕ್ಚುಲಿ ಬಂದ್ಬಿಟ್ಟು ಬಳೆ ಮತ್ತು ಬ್ರೇಸ್ಲೆಟ್ ಮಾಡಾಕಕ್ಕೆ ಹೋಗಿದ್ವಿ.
ಬರ್ಲ ದೊಡ್ಡದವನು.
ಈಗ ಸಿಲ್ವರು ತೊಗೊಳೋಣ ತೊಗೊಳೋ ಐಡಿಯಾ ಇರಲಿಲ್ಲ, ಬಟ್ ಆದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇದು ನೋಡ್ತಾ ಇದ್ದೀನಿ. ಸೊ ನೋಡೋಣ ಯಾವ್ದು ತೊಗೊಳ್ತೀವಿ ಅಂತ ತೋರಿಸ್ತೀನಿ ತಡೀರಿ.
ನೀ ಹೆಂಗಿದ್ರೆ
ಇವೆರಡರಲ್ಲಿ ನೋಡಿ ಇವಾಗ
ಅದು ಚೆನ್ನಾಗಿದೆ.
ಇದೆ ಚೆನ್ನಾಯ್ತಾ?
ಹ್ಞೂ
ಇದು ಇದು ಏನು ಡಿಫ್ರೆನ್ಸ್?
ಏನೋ ಲುಕ್ ವೈಸ್ ಅದು ಚೆನ್ನಾಗಿದೆ.
ಹ್ಞೂ
ಇದರಲ್ಲಿ ಪ್ರಿಂಟೆಡ್ ಇನ್ನ ಬೇರೆದಿಲ್ವಾ?
ಯಾವುದು?
ನಾನೇನು ಹೇಳಿದ್ದು ಅಂದರೆ ಈ ಥರಕ್ಕಿಂತ ಅದು ಇದು ಬರುತ್ತಲ್ಲ ಪ್ಲೇನ್ ಅಲ್ಲಿರಂಗೆ, ಆ ಥರ ತಗೊಳ್ಳೋಣ ಅಂದ್ಕೊಂಡೆ. ಹ್ಞೂ
ಇದ ನೋಡಿದ್ದು, ಇದ ನೋಡಿದ್ ನಾವು.
ಈ ಎರಡು ಒಂದೇ ಆ್ಯಕ್ಚುಲಿ.
ಅಲ್ಲ ಅಂಕಲ್ ಎತ್ಕೊಂಡ್ರ? ಅಲ್ಲ ಅಲ್ಲ, ಎರಡು ಸೇಮೇ.
ಹ್ಞೂ
ಇದಾ?
ಅದಲ್ಲ ಅದಲ್ಲ ಅದಲ್ಲ.
ಇದನ್ನ ಬೇರೆ ಡಿಸೈನ್ ಇಲ್ವಾ ನೋಡಿ ಈ ಥರದ್ದು.
ಯಾವುದು? ಮಾಮ ಮನೆಯಿಂದ ನನ್ನ ಹೊರಗಡೆ ಹಾಕುತ್ತೆ.
ಏನಮ್ಮ?
ತಾಯಿ ಹೋಗಮ್ಮ ನೀನು, ಸಾಕು ನಿಮ್ಮ ಅಮ್ಮ ಮನೇಲೇ ಇರು ಅಂತ.
ಹೂವು ಬುಟ್ಟಿ ಇದು ಇದು ಸೆಟ್ ಆ್ಯಕ್ಚುಲಿ. ಇದು
ಹ್ಞೂ ಇದು ಸೂಪರ್ ಇದೆ. ಇದು ಎಷ್ಟಿದೆ?
ಒಂದು ಕೆ ಜಿ.
ಒಂದು K G one K G forty one grams.
ಒಂದು ಲಕ್ಷನ ಒಂದು K G ಎಷ್ಟು ಎಷ್ಟಾಗುತ್ತೆ ಒಂದು ಕೆ ಜಿ?
ಇದು ಒಂದು ಕೆ ಜಿಗೆ ಎಷ್ಟಾಗುತ್ತೆ ಇವಾಗ ರೇಟು?
ಒಂದು ಒಂದು ಲಕ್ಷ ಹದಿಮೂರು ಸಾವಿರ ರೂಪಾಯಿ ರೇಟ್ ಐತೆ.
ಹಾಂ,
ಏನು ಹೆಚ್ಚು ಕಮ್ಮಿ ಆಗ್ತದೆ.
ಒಂದು ಲಕ್ಷದ ಹದಿಮೂರು ಸಾವಿರ ಇದೆಯಾ ರೇಟ್ ಇವತ್ತು?
ಹ್ಞೂ
ನೋಡಿ ಬಂದ್ರಪ್ಪ ಹೋಗೋದು.
ನಮ್ಮಮ್ಮ ನೋಡ್ರಿ ಇವಾಗ ರಿಯಾಕ್ಷನ್, ಇವೆಲ್ಲ ತೊಗೊಂಡಿದ್ದೀವಿ ಅಂತೀನಿ.
ಏ ನಮ್ಮ ಅಮ್ಮನ ತೋರಿಸ್ಬೇಡ ಸುಮ್ಮನೆ
ಫುಲ್ಲು ಶಾಕ್
ನೋಡಿ ಹೆಂಗಿದ್ದೀರ.
ಕಲರೆಲ್ಲ ಹಾಕಿ.
ನಮ್ಮಮ್ಮ. ನೀನು ತೆಗಿಯಲ್ಲ ನೋಡಿ, ಇದೆಲ್ಲ ತೊಗೊಂಡಿದ್ದೀವಿ.
ತಕೊಂಬ ಒಳ್ಳೇದಾಗಲಿ ಸದಾ. ಮತ್ತೆ ತಕೋದು ಬೇಡ ಅಂತೀರ.
ಹಾಂ, ನೀನೇ ಕೊಡಿಸ್ಬೇಕು, ಅದಕ್ಕೆ ಬಿಂದಿಗೆ ಹಾಕೊಂಡಿದ್ದೀನಿ ಇಲ್ಲಿ.
ನಾನು ಇವಾಗ ಸ್ನಾನಕ್ಕೆ ಹೋಗೋಣ ಅಂತ ತಕೊಕೊಡ್ಕ.
ಟ್ರೈನ್ ಒಂದು ಐತೆ.
ಹಾಂ
ಪ್ಲೇನ್ ಬಿಂದಿಗೆ ಒಂದೈತೆ, ಈ ಬಿಂದಿಗೆ ಒಂದೈತೆ.
ಅಪ್ಪ, ಕೊಡೋ ಟೈಮ್ ಬಂದರೆ ಕೊಡ್ತೀನಿ ಹೇಳ್ಕೊಡ್ಕಪ್ಪ, ಕೊಡ್ತೀನಿ ಹೇಳ್ಕೊಡ್ಕ.
ಇದಕ್ಕೆ ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ನೋಡಿ.
ಕೊಡೋ ಬರಲಿ ಟೈಮು, ಅದಕ್ಕೂ ಬೇಡ.
ಇದು ಸೆಟ್.
ಅಲ್ಲ, ಹೂವು ಕೆಳಗಡೆ ಹಾಕಿದ್ರೆ ಬೇಡ ಅಂತದ, ಬ್ಯಾಸ್ಕೆಟ್ ಇಡ್ಬೇಕಾ?
ನಾಲ್ಕು ಎಕರೆ ಜಮೀನಪ್ಪ, ಏನಿಲ್ಲ ಅಂದ್ರೆ ಎಂಬತ್ತು ಲಕ್ಷ ಎಪ್ಪತ್ತು ಲಕ್ಷ ಆಗುತ್ತೆ ಸಾಲ ಒಬ್ಬೊಬ್ಬರಿಗೆ.
ಹೂವು ಬುಟ್ಟಿ ಅಂತ ಏನಕ್ಕಿರೋದು?
ನಾಲ್ಕು ಜನಕ್ಕೆ ನಾಲ್ಕು ಎಕರೆ.
ಹಾಂ, ಅಲ್ಲ ಕಣೆ, ಇದು ಇಟ್ಬಿಟ್ಟೆ ಹೂವು ಅಲ್ಲಿಟ್ರೆ ಹೂವು ಇಕ್ಕಕ್ಕಾಗಲ್ಲ.
ಇನ್ನು ಮನೆ ನಾಲ್ಕು ಎಕರೆ ಅಂಗಡಿ, ಇನ್ನೇನು ಬೇಕಪ್ಪ?
ಬೇಕಾ ಸೆಟ್ ತಗೋ, ಇಲ್ಲ ಬಿಡು ಅಷ್ಟೇ. ನೋಡಿ ಚೆನ್ನಾಗಿರುತ್ತೆ.
ಇಷ್ಟು ಸಂಪಾದನೆ ಮಾಡಿದ್ರೆ ನಾಲ್ಕು ಮಕ್ಕಳು ಸಾಕೊಂಡ.
ಹೂವು ಇದ್ರಲ್ಲಿ ಇಡ್ಬೇಕಾ? ಅಷ್ಟಲಕ್ಷ್ಮಿ ಇದೆಷ್ಟು? ಇನ್ನೂರು.
ಇದು ಎಲ್ಲಿಗೆ ಎಲ್ಲಿಗೆ ಎತ್ಕೊಂಡು ಹೋಗೋದು ನೆಕ್ಸ್ಟ್? ಎಲ್ಲೂ ಇಲ್ಲ, ಸುಮ್ಮನೆ ದೇವ್ರ
ಸುಮ್ಮನೆ ದೇವ್ರ ಮುಂದೆ ಇಕ್ಕೋದಷ್ಟೇ, ಲಕ್ಷ್ಮಿ ಮುಂದೆ
ದೇವ್ರ ಮುಂದೆ
ಮುಂದೆ ಇಕ್ಕೋದು.
ಹೂವು.
ದೇವ್ರ ಮನೆಯಿಂದ ಹಿಂಗೆ ಇಟ್ಬಿಟ್ಟು
ಬಿಡಿ ಹೂವು ಹಾಕೊಳ್ಳೋದು, ನೀರಲ್ಲಿ ಹಾಕಿದ್ರೆ ಹೊಲ್ಟೋಗ್ತೈತೆ, ಇರಲ್ಲ ಅದು. ಬಿಡಿ ಹೂವು ಹಾಕಿ ಇಟ್ಕೊಳೋದಷ್ಟೇ.
ಯಾವುದು? ಹ್ಞೂ
ಮೂರು ಥರ ಸಾಮೆಂತಿಗೆ, ಗುಂಡು ಮಲ್ಲಿಗೆ, ಕನಕಾಂಬರ ಅಂತ ಹಾಕಿ ಇಟ್ಕೊಳೋದ ಪೂಜೆ.
ನೋಡು, ನಿನ್ ಬಜೆಟಲ್ಲಿ ಬಂದ್ರೆ ತಗೋ, ಇಲ್ಲಾಂದ್ರೆ ಇದೇ ಸೈಜ್ಗೆ ಪ್ಲೇನ್ ಮಾಡಿಸ್ಕೊ. ಇದು ಪ್ಲೇನ್ ಇದೆ, ಇದು ಪ್ಲೇನ್ ಇದೆ.
ಹ್ಞೂ ನಂಗೇನು ಬೇಡಮ್ಮ ಇದು, ಸುಮ್ಮನೆ ಇನ್ನೂರು ಗ್ರಾಮ್ ಕೊಟ್ಬಿಟ್ಟು ನಾನು ಹೂವು ಇಲ್ಲೇ ಇಕ್ಕೊಡ್ತೀನಿ, ಇಲ್ಲಿಂದನೇ ಹಾಕ್ತೀನಿ ದೇವ್ರಿಗೆ, ಹಿಂಗೆ ಬೇಡ ಅಂತತಾ.
ಹಾಂ, ಇದಾ
ನೀನೇನ ಮಾಡ್ಕೊ.
ನೋಡು ಮಮ್ಮಿ,
ಚೆನ್ನಾಗೈತೆ.
ನಾವು ತ ದುಡ್ಡಾದಾಗ ಈ ಥರ ಸೆಟ್ ತಗೋಣ ಮನೆಗೆ, ಸರಿನಾ?
ಹಾಂ ಹಾಂ,
ಒಂದು ಸೆಟ್ ಮನೆಗೆ.
ಇವಾಗ ಇಷ್ಟು ಇದು ಎಷ್ಟಾಗುತ್ತೆ ಅಂದಿರ?
ಅದೇ ಅರ್ಧ ಕೆ ಜಿ ಮೇಲೆ ಐತೆ, ಇದೇ ಅರ್ಧ ಕೆ ಜಿ. ಇದೆಲ್ಲ ಒಂದು ಇದು ಒಂದು ಏಳ್ನೂರು.
ಇವಾಗ ಸ್ವಲ್ಪ ತೆಳ್ಳಗಿರೋ ತಗೋ, ಇಷ್ಟು ದಪ್ಪ ದಿನಕ್ಕೆ
ತೆಳ್ವಿರೋದಕ್ಕೆ ಕೊಡ್ತಾನೆ ಇಲ್ಲಲ್ಲ ಅಂಕಲ್ಲು, ತೂಕ ಇರಲ್ಲ
ಕೊನೆಯಲ್ಲ ತೆಳ್ಳಗಿರೋದು ಏನಕ್ಕೆ ಇಷ್ಟು ದಪ್ಪದ?
ಇಲ್ಲ, ನಿಜವಾಗ್ಲೂ ಇಲ್ಲ. ನೋಡಿದೆ ಆಗಲೇ, ನಾನು ಚೆಕ್ ಮಾಡಿದೆ, ಇದೇ ಥರ ಸೇಮ್ ಪಾದಾಳಿ ಥರ ಇಲ್ಲ, ಕೆಳಗೆಲ್ಲ ಫುಲ್.
ಇನ್ನು ಸ್ವಲ್ಪ ಚಿಕ್ಕ ಸೈಜ್ ಆಗಲಿ, ಏನು ಪರವಾಗಿಲ್ಲ.
ಮ. ಈ ಸೈಜ್ ಇರ್ಬೇಕು ಮಮ್ಮಿ, ಹೂವು ಎಲ್ಲ ಹಾಕೊಳಕ್ ಬೇಡ
ಹ್ಞೂ,
ಇಷ್ಟು.
ಇದ್ರಾಗ ಏನು ಕುಂಕುಮ ಇಕ್ತೀಯಾ?
ಹಾಂ, ಅರ್ಶಿನ ಕುಂಕುಮ,
ಕುಂಕುಮ ಹಾಕಿದ್ರೆ ಎರಡೆರಡು ದಿವಸಕ್ಕೆ ಮಾಮೂಲಿ ಆಗೋಗ್ತದೆ.
ಏನಿಲ್ಲ, ರೂಪೇರಲ್ಲಿ ಒರ್ಸ್ಬೋದು ಹೇಳಮ್ಮ.
ಇದು ಅರ್ಶಿನ ಕುಂಕುಮ, ಇದು ಅಕ್ಷತೆ. ಅಕ್ಷತೆ ಏನೇ ಇಷ್ಟೇ ಇಷ್ಟೇ ಬೌಲ್ ತೊಗೊಂಡೋಣ ಬಿಡು, ಅದಕ್ಕೆ ಅಕ್ಷತೆಗೆ ಏನಕ್ಕೆ
ಹಾಂ,
ಬೇಡ, ಏನು ಸೆ
ಅಗ್ಲ ಇರೋ ಬೌಲ್ ಏನು ಬರ್ತೈತಲ್ಲ ಮಮ್ಮಿ ಅದು.
ಇವಾಗ ಅಪ್ಪ ಏನು ಬ್ಲೋನ್ ನೀನು ಇದಕ್ಕೂ ಇದಕ್ಕೆ ತಿನ್ಸಿಲ್ಲಲ್ಲ ಹೊಸ ಬ್ಲೋ ಅದಿಕ್ಕೊಂಡ್ರೆ ಸಾಕು.
ಹ್ಞೂ, ಬೌಲ್ಗಳಾಗ್ತದೆ ಬಿಡು. ಹ್ಞೂ, ಗುಡ್ ಮಮ್ಮಿ, ನೀನು ಗುಡ್ ಐಡಿಯಾ ಕೊಟ್ಟೆ ನೀನು.
ಹಾಂ, ಒಂದು ಬಿಚ್ಚಲೇ ಇಲ್ಲ, ಒಂದು ಸ್ಪೂನು ಒಂದು ಬಟ್ಲನ ಮೂರು ಬಟ್ಲು ಬಂದೈತೆ ಸ ನಾಮಕರಣಕ್ಕೆ, ಒಂದು ಬಿಚ್ಚಿಲ್ಲ. ಈ ಅಮ್ಮನ ತಗೊಂಡ್ರೆ ಮಾತ್ರ ವಾಜಿ.
ಹ್ಞೂ, ಸರಿ ಸರಿ, ಕರೆಕ್ಟ್. ಹ್ಞೂ, ಆಗತ್ತೆ ಬಿಡು.
ಇನ್ನು ಎರಡು ಬಟ್ಲು, ಎರಡು ಸ್ಪೂನು, ಎರಡು ಗ್ಲಾಸ್ ಹಂಗೆ ಇದ್ದಾವೆ. ಏನು ಸುಮ್ಮನೆ.
ಹೌದು.
ಮೂರು.
ನಾನು ಶಾಪಿಂಗ್ ಮಾಡಿದ್ನಾ ಇಲ್ವಾ ಅಂತ ನೀವು ಗೆಸ್ ಮಾಡಿ, ಓಕೆನಾ? ಇದು ಬಂದರು ಅದ್ರ ನೆಕ್ಸ್ಟ್ ಡೇ ನಮ್ಮ ಫ್ಯಾಮಿಲಿಯವ್ರದ್ದು ನಾನ್ ವೆಜ್ ಊಟ ಇತ್ತು, ಜಾತ್ರೆ. ಸೊ ಅದಕ್ಕಾಗಿ ನಾವು ಊರ ಹತ್ರ ಹೋಗಿದ್ವಿ. ಅಲ್ಲಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ತಿರ್ಗಾ ಬರೋ ದಾರಿಯಲ್ಲೇ ತಿರ್ಗಾ ಪೂಜಾ ಜ್ಯುವೆಲರೀಸಿಗೆ ಬಂದು ರೂಪೇಶ್ಗೆ ಮಾಡೋಕ್ಕೆ ಹಾಕಿದ್ವಲ್ಲ, ಅದು ರೆಡಿ ಆಗಿತ್ತು. ಬರ್ತಡೇ ಗಿಫ್ಟ್ ಅಂತ ಈ ಸಲ ನಾನು ಕೊಡಿಸ್ತಾ ಇರೋದು. ಸೊ ಅದನ್ನು ತೊಗೊಂಡು ನಾನು ನೋಡಿ ಫುಲ್ಲು ಟ್ರೆಡಿಷ್ನಲಾಗಿ ಕಾಣಿಸ್ತಾ ಇದೆ ಹಂಗೆ ತೊಗೊಂಡು ಮನೆಗೆ ಹೋದೆ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದುಬಿಟ್ಟು ಭೀಮನ ಅಮಾವಾಸ್ಯೆ ಇತ್ತು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸೈಟ್ಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಬೇಗ ಬೇಗ ರೂಪೇಶ್ ಕೂಡ ರೆಡಿ ಆದರು, ಅವರು ಆಫೀಸ್ಗೆ ಹೋಗಬೇಕಾಗಿತ್ತು. ಫಸ್ಟ್ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂತ ಇವಾಗ ಭೀಮನ ಅಮಾವಾಸ್ಯೆ ಪೂಜೆ ಮಾಡಿದೆ. ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಪೂಜೆನ ಶುರು ಮಾಡಿಕೊಂಡೆ. ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಪಾದ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಬೇಡ್ಕೊಳ್ಳೋದೆ ದೇವ್ರ ಹತ್ರ, ನನ್ನ ಗಂಡನಿಗೆ ಆರೋಗ್ಯ, ಐಶ್ವರ್ಯ, ಆನಂದ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಪ್ಪ, ಗಂಡ ಚೆನ್ನಾಗಿದ್ದರೆ ಆಟೋಮೆಟಿಕ್ಕಾಗಿ ಹೆಂಡ್ತಿ ಕೂಡ ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು. ಆಮೇಲೆ ಪ್ರ ಇದೇ ಅಂತ ಅಲ್ಲ, ನಾವು ಮಾಡಿದ್ ಇದು ಮಾಡಿದ್ರೇ ಅಂತ ಅಲ್ಲ, ನಾವು ಮನಸ್ಸಲ್ಲಿ ಅಂದ್ಕೊಂಡ್ರೂ ಸಾಕು. ಪ್ರತಿದಿನ ಪ್ರತಿ ಕ್ಷಣದಲ್ಲೂ ನಮ್ಮ ಗಂಡಂದಿರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅವ್ರು ಚೆನ್ನಾಗಿರಬೇಕು, ಅವ್ರ ಆಯುಷ್ಯ ಆಗಿರಬೇಕು, ಅವ್ರು ಮಾಡೋ ಕೆಲಸ ಎಲ್ಲ ಕೈ ಹಿಡಿಬೇಕು ಅಂತ ನಾವು ಎಷ್ಟು ಬೇಡ್ಕೊಳ್ತೀವೋ ನಮ್ಮ ಗಂಡನಿಗೆ ಅಷ್ಟೇ ಒಳ್ಳೇದಾಗತ್ತೆ. ಇದು ನಾನು ನಂಬಿದ್ದೀನಿ. ನಾನು ನನ್ನ ಮದುವೆ ಆದಾಗಿಂದನೂ ಪ್ರತಿ ವರ್ಷವೂ ಭೀಮನ ಅಮಾವಾಸ್ಯೆ ಮಾಡ್ತೀನಿ, ಮಿಸ್ಸೇ ಮಾಡೋದಿಲ್ಲ.
ಇಲ್ಲಿವರೆಗೂ ಮಿಸ್ ಆಗೋ ಥರ ಆಗಿಲ್ಲ. ಅದು ಪೀರಿಯಡ್ಸಿಂದ ಡಿಲೇ ಆಯಿತು, ಅದು ಆ ಥರದ್ದೆಲ್ಲ ಏನೂ ಇಲ್ಲ. ಪ್ರತಿ ವರ್ಷವೂ ನಾನು ಮಾಡ್ಕೊಂಡು ಬಂದಿದ್ದೀನಿ. ದೇವ್ರು ಇದೇ ರೀತಿ ಕಾಪಾಡಿದ್ರೆ ಸಾಕು. ಪ್ರತಿಯೊಬ್ರಿಗೂ, ಸುಮಂಗಳಿಯರಿಗೆ ಎಲ್ರಿಗೂ ದೇವರ ಆಶೀರ್ವಾದ ಮಾಡಲಿ, ಇದನ್ನು ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಇದನ್ನೆಲ್ಲ ನಾನು ಡೀಟೇಲಾಗಿ ಏನು ವಿಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಿಲ್ಲ, ಜಸ್ಟ್ ಏನೇನು ಯೂಸ್ ಮಾಡಿದ್ದೀನಿ ಅದೆಲ್ಲ ಇಲ್ಲ. ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದೆ. ಆ್ಯಂಡ್ ಪಾಯಸ ಮಾಡಿದರು ನಮ್ಮತ್ತೆ, ಪಾಯಸನ ತಿನ್ನಿಸ್ದೆ. ರೂಪೇಶು ನನಗೆ ರಿಟರ್ನ್ ಗಿಫ್ಟ್ ಥರ ಟೆನ್ ತೌಸಂಡ್ ರುಪೀಸ್ ಫೋನ್ಪೇ ಮಾಡಿದ್ರು. ಕ್ಯಾಶ್ ಇರಲಿಲ್ಲ, ಪ್ರತಿ ವರ್ಷ ಕ್ಯಾಶ್ ಕೊಡೋರು, ಈ ಸಲ ಕ್ಯಾಶ್ ಇರಲಿಲ್ಲ, ನಾನು ಫೋನ್ಪೇನೇ ಮಾಡ್ತೀನಿ ಅಂತ ಫೋನ್ಪೇ ಮಾಡಿದ್ರು ಟೆನ್ ತೌಸಂಡ್. ಅದು ಹಾಗೆ ಇಟ್ಕೊಂಡಿದ್ದೀನಿ, ಏನಾನ ತೊಗೊಳೋಣ ಅಂದ್ಬಿಟ್ಟು. ಆ್ಯಂಡ್ ಬನ್ನಿ, ಇದಾದಮೇಲೆ ಹೇಗಿರುತ್ತೆ ಅಂತ ವ್ಲಾಗ್ನ ಕಂಟಿನ್ಯೂ ಮಾಡಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಸೈಟಿಂದ ಬರೋವಾಗ ನಾನು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡಿದ್ದೆ, ಯಾಕಂದರೆ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿತ್ತು ನಾನು ವ್ಯಾಕ್ಸಿಂಗ್ ಎಲ್ಲ ಮಾಡಿಸಿ. ಲಿಟ್ರಲಿ ನೋಡಿ ನನ್ನ ಹೇರ್ಸ್ ಎಲ್ಲ ಹೆಂಗೆ ಬೆಳೆದಿದೆ, ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಕೆಲಸದಿಂದ ಬರೋವಾಗ ಹಾಗೆಯೇ ಇಂದ್ರನಗರಲ್ಲಿರುವಂಥ ಸ್ಟೈಲ್ ಸ್ಟುಡಿಯೋಗೆ ಬಂದಿದ್ದೀನಿ. ಇವಾಗ ಸರ್ವಿಸ್ ಎಲ್ಲ ತೊಗೋಬೇಕು. ಫುಲ್ ಪ್ಯಾಂಪ್ರಿಂಗ್ ಡೇ ಅಂತಲೇ ಹೇಳ್ಬೋದು. ಸೊ ಬನ್ನಿ, ನನ್ನ ಸರ್ವಿಸ್ ಎಲ್ಲ ಆದಮೇಲೆ ಹೇಗೆ ಕಾಣ್ತೀನಿ. ಆ್ಯಕ್ಚುಲಿ ಕ್ಲಿಯರಾಗೇ ಇದೆ ಫೇಸ್, ಬಟ್ ನಾನು ತ್ರೀ ಮಂತ್ಸ್ ಒಂದ್ಸಲಿ ಹೈಡ್ರಾ ಫೇಶಿಯಲ್ ಮಾಡಿಸ್ತೀನಿ, because ನಂದು ತುಂಬಾ ಡ್ರೈ ಸ್ಕಿನ್ ಆಗಿರೋದ್ರಿಂದ ಹೈಡ್ರಾ ಫೇಶಿಯಲ್ ಸ್ವಲ್ಪ ನನ್ನ ಸ್ಕಿನ್ನ ರಿಪೇರ್ ಮಾಡುತ್ತೆ ಅನ್ನೋದೇನೋ ನನಗೆ ಇದು ಗೊತ್ತಿಲ್ಲ ನನಗೆ, but I feel nice after hydra facial. ಹಾಗಾಗಿ ಸೊ ಸರ್ವಿಸ್ ಎಲ್ಲ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಆ್ಯಂಡ್ ಸರ್ವಿಸ್ ಎಲ್ಲ ಆದಮೇಲೆ ಫೈನಲಿ ಈ ಥರ ಕಾಣಿಸ್ತಿದ್ದೀನಿ ನೋಡಿ. ಹೈಡ್ರಾ ಫೇಶಿಯಲ್ ಮಾಡಿಸಿದ್ದೆ, ಆಮೇಲೆ ಹೇರ್ ಸ್ಪಾ ಮಾಡಿಸಿದ್ದೆ, because ನನ್ನ ಹೇರ್ ತುಂಬ ರಫ್ ಆಗಿಬಿಟ್ಟಿತ್ತು. ನಾನು ಸಿವಿಲ್ ಇಂಜಿನಿಯರ್ ಆಗಿರೋದ್ರಿಂದ ಸೈಟ್ಗೆ ಹೋಗ್ತಾ ಇರ್ತೀನಿ. ಸೈಟಲ್ಲೆಲ್ಲ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಒಬ್ವಿಯಸ್ಲಿ ಡಸ್ಟೆಲ್ಲ ಇದ್ದೇ ಇರುತ್ತೆ. ಆ ಡಸ್ಟ್ಗೆ ನಮ್ಮ ಹೇರ್ಸ್ ಎಲ್ಲ ತುಂಬಾ ರಫ್ ಆಗಿಬಿಡುತ್ತೆ. ಈ ಥರ two months once hair spa ಮಾಡೋದ್ರಿಂದ, ಹಾಗೆ ಹೇರ್ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ ಹೇರ್ ಗ್ರೋತ್ ಚೆನ್ನಾಗಿರುತ್ತೆ. ಸೊ ಇದೇ ನನ್ನ ಸೀಕ್ರೆಟ್ ಅಷ್ಟೇ ಫ್ರೆಂಡ್ಸ್. ಅದಾದಮೇಲೆ ಹೈಡ್ರಾ ಫೇಶಿಯಲ್ ಮಾಡಿಸಿದ್ದೆ. ಐಬ್ರೋ ಮಾಡಲ್ಲ, ಐಬ್ರೋ ಐಬ್ರೋ ಮಾಡೋದಿಲ್ಲ. ಹೈಡ್ರಾ ಫೇಶಿಯಲ್ ಮಾಡಿಸಿದ್ಮೇಲೆ ಐಬ್ರೋ ಮಾಡಲ್ಲ, because skin ಅನ್ನೋದು ತುಂಬ ಸೆನ್ಸಿಟಿವ್ ಇರುತ್ತೆ. ಅವರು ಥ್ರೆಡ್ಡಿಂಗ್ ಮಾಡೋಕೆ ಹೋದಾಗ ಸ್ಕಿನ್ ಅನ್ನೋದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಮುಗಿಸ್ಕೊಂಡು ವ್ಯಾಕ್ಸಿನ್ ಮಾಡಿಸಿದ್ದೆ, ಇಷ್ಟೇ ಮಾಡ್ಸೋಕ್ಕಾಗಿದ್ದು. ಇದನ್ನು ಮುಗಿಸ್ಕೊಂಡು ನಾನು ಮಿನಿಸೋಗೆ ಬಂದೆ. ಮಿನಿಸೋಲಿ ಕೆಲವೊಂದು ಶಾಪಿಂಗ್ನ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಕ್ಲೈಂಟ್ ಕಾಲ್ ಮಾಡಿದ್ರು, ಅವ್ರ ಮನೆ ಹತ್ರ ಹೋದೆ. ಅವರು ಗೌರಿ ವ್ರತ ಮಾಡಿದರು, ಅರ್ಶಿನ ಕುಂಕುಮ ಕೊಟ್ಟರು. ಅದನ್ನು ತೊಗೊಂಡು ಅಲ್ಲಿಂದ ಹಂಗೆ ಇಂದ್ರನಗರ್ ಬಂದೆ. ರೂಪೇಶ್ ಡೈರೆಕ್ಟ್ ಅಲ್ಲಿಂದ ಇಂದ್ರಾನಗರ್ಗೆ ಬಂದರು. ಸೊ ರೂಪೇಶ್ ಬರ್ತ್ಡೇಗೆ ಬಟ್ಟೆ ಶಾಪಿಂಗ್ಗೆ ಇವಾಗ ನಾವು ಬನಾನಾ ಕ್ಲಬ್ಗೆ ಬಂದಿದ್ವಿ. ಇನ್ನು ಬನ್ನಿ, ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ.
ರೂಪೇಶ್ ಬಂದರು ಇವಾಗ. ಇವಾಗ shopping, birthday shopping, birthday shopping. Pattabhi sir ಮನೆಗೆ ಹೋಗ್ಬಿಟ್ಟು ಬಂದೆ. ಅಮೌಂಟ್ ಇಸ್ಕೊ ಕ್ಯಾಶ್ ಕೊಡಬೇಕಾಗಿತ್ತು, ಇಸ್ಕೊಳಕ್ಕೆ ಹೋಗಿದ್ದೆ. ಅರ್ಶಿನ ಕುಂಕುಮ ಎಲ್ಲ ಸಿಕ್ತು ನೋಡು. ನನ್ನ ಸ್ಟಿಕ್ಕರ್ ಬೇರೆ ಉದ್ರೋಗಿತ್ತು. ಅವರು ನಿನ್ನ ಹೇರ್ಸ್ ಎಷ್ಟು ಚೆನ್ನಾಗಿದೆ ಅಮ್ಮ, ಮಹಾಲಕ್ಷ್ಮಿ ಥರ ಇದೆಯಾ ನೀನು ಅಂದರು ಅವ್ರ ವೈಫ್. ರೂಪೇಶ್, ಇನ್ನೂ ಫ್ಲವರ್ ಇಟ್ಕೊಂಡಿದ್ಯಾ? ತೋರ್ಸು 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 ತೋರ್ಸು. ಹ್ಞೂ ನೋಡು, ಚೆನ್ನಾಗಿರುತ್ತೆ. ಅದೆಷ್ಟು ಶಾಪಿಂಗ್ ಮಾಡ್ತೀವೋ ಮಾಡ್ಬಿಡು ಇವತ್ತು. ನೋಡಿ, ಸಿಕ್ಕಿದ್ದೆಲ್ಲ ಪಿಕ್ ಮಾಡ್ತವ್ರೆ ಕಳ್ಳ. ಎಗೇನ್ ಬ್ಲ್ಯಾಕಾ? ಪ್ರತಿ ಇಯರು ಅಂದರೆ ನಾನು ದುಡಿಯೋಕ್ಕೆ ಶುರು ಮಾಡಿದ್ಮೇಲೆ ಪ್ರತಿ ಇಯರು ರೂಪೇಶ್ ಬರ್ಡೇಗೆ ಶಾಪಿಂಗ್ ನನ್ನ ಕಡೆಯಿಂದನೇ ಇರುತ್ತೆ. ಸೊ ಅವ್ರು ಎಷ್ಟಕ್ಕೆ ಬೇಕಾದರೂ ಶಾಪಿಂಗ್ ಮಾಡ್ಬೋದು. ಲಾಸ್ಟ್ ಇಯರೂ ಆಲ್ಮೋಸ್ಟ್ ಫೋರ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ಗೂ ಶಾಪಿಂಗ್ ಮಾಡಿದರು. ಆ್ಯಂಡ್ ಈ ಸಲಿನೂ ಭರ್ಜರಿ ಶಾಪಿಂಗ್ ಮಾಡಿದ್ದಾರೆ. ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ದಾವ್ದು ಶಾಪಿಂಗ್ ಮಾಡಿದ್ದಾರೆ ಅಂದ್ಬಿಟ್ಟು. ನನ್ನ ಬರ್ಡೇಗಷ್ಟೇ, ನನ್ನ ಬರ್ಡೇಗೆ ಅವರೆಲ್ಲ ಕೊಡಿಸ್ತಾರೆ. ಸೊ ನನಗೆ ಇಷ್ಟ ಆಗಿದ್ದು ನಾನು ಕೊಡಿಸ್ತೀನಿ, ಅವ್ರಿಗೆ ಇಷ್ಟ ಆಗಿದ್ದು ಅವ್ರು ಕೊಡಿಸ್ತಾರೆ. ಇಷ್ಟೇ ಜೀವನ ನೋಡಿ, ಸಿಂಪಲ್ ಲಾಜಿಕ್. ಇದೆಲ್ಲ ಆದಮೇಲೆ ಬಿಲ್ಲಿಂಗ್ ಮಾಡಿಸ್ಕೊಂಡು ಇವಾಗ ಮನೆಗೆ ಹೋದ್ವಿ. ಬನ್ನಿ, ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಿ ಯದುವೀರ್ದು. ಹಾಯ್ ಯದುವೀರ್,
ಎಲ್ಲೋಗಿದೆ?
ಶಾಪಿಂಗ್ ಹೋಗಿದೆ. ನೀನೇನಕ್ಕೆ ಶಾಪಿಂಗ್ಗೆ? ಏನು ಮಾಡ್ತಿದ್ದೆ ಬುವ್ವ ತಿಂದ ನೀನು?
ಹಾಕೋಗಿ ಹೋಗಿದೆ ಹಾಕೋಗಿದೆ.
ಹಾಂ, ಯಾಕೆ ಹೋಗಿದ್ದೆ ಅಂದರೆ ಪಪ್ಪ ಬರ್ತಡೇ ಅಲ್ಲ, ಅದಕ್ಕೆ ಶಾಪಿಂಗ್ ಹೋಗಿದ್ದೆ.
ಯಾಕೆ ನನ್ನ ಕರ್ಕೊಂಡು ಹೋಗಿಲ್ಲ? ಯಾಕೆ ನನ್ನ?
ನಿನ್ಗೇನೋ ಗಿಫ್ಟ್ ತಂದಿದ್ದೀನಿ ಬಾ.
మొబైల్ పారేసిపోతావు, పారేసిపోతావే, పగిలిపోయారు ఇవిడే ఇవిడే పగిలిపోయింది.
ಏನು ಏನೋ ಗಿಫ್ಟ್ ತಂದಿದ್ದೀನಿ ಬಾ ನಿನಗೆ, ನಿಂಗೆ ಇಷ್ಟ ಆಗುತ್ತೆ, ಬೇಗ ಬಾ. ಕಣ್ಮುಚ್ಕೋ. Ready? Are you ready?
Ready.
One
One,
two three.
three, four,
ಆಮೇಲೆ ಆಮೇಲೆ
five, seven, eight, nine, ten.
ಹಾಂ ಹಾಂ ವೆರಿ ಗುಡ್. ಫ್ರೆಂಡ್ಸ್, ಮಿನಿಸೋಲ್ಲಿ ನಾನು ಈ ಒಂದು ಬಾಡಿ ಮಿಸ್ಟ್ ತೊಗೊಂಡೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಟ್ರೈ ಮಾಡಿದ ತಕ್ಷಣ. ಅದಾದಮೇಲೆ ಕೆಲವೊಂದು ರೇಸರ್ಸ್ನ ತೊಗೊಂಡೆ, ಐಬ್ರೋ ರೇಸರ್ಸ್ನ. ಯಾಕಂದರೆ ಎಕ್ಸ್ಟ್ರಾ ಏನಾನ ಹೇರ್ಸ್ ಬಂದಿದ್ದಾಗ ಐಬ್ರೋ ಅಲ್ಲಿ ಸಲೂನ್ಗೆ ಹೋಗೋಕ್ಕಾಗಿಲ್ಲ ಅಂದರೆ ಅದರಲ್ಲಿ ನಾನು ಹೇರ್ಸ್ನ ತಗೊಂಡ್ಬಿಡ್ತೀನಿ. Because ನನಗೆ ಹೇರ್ ಗ್ರೋತ್ ಅನ್ನೋದು ತುಂಬಾ. ಇವತ್ತು ಐಬ್ರೋ ಮಾಡಿಸ್ಕೊಂಬಂದಿದ್ರೆ ಟೂ ಡೇಸ್ ಆದಮೇಲೆ ತಿರ್ಗಾ ಹೇರ್ ಗ್ರೋತ್ ಶುರುವಾಗ್ಬಿಟ್ಟಿರುತ್ತೆ. ಆಮೇಲೆ ಕೆಲವೊಂದು ಕ್ಲಿಪ್ಸು, ಅದಾದಮೇಲೆ ಕಾಟನ್ ಪ್ಯಾಡ್ಸು, ಇದನ್ನೆಲ್ಲ ಪಿಕ್ ಮಾಡ್ಕೊಂಡು ಬಂದೆ.
Body mist.
ಏನದು?
Body mist ಚೆನ್ನಾಯ್ತಾ?
ಅದೇ ಕೆಳಗಡೆ.
ಹ್ಮ್ ಇದು ರೇಸರ್ ಬೇಕಿತ್ತು ನನಗೆ, ಐಬ್ರೋಸ್.
ಅದೇ ಶೈನಿಂಗ್ ಅದು.
ಎತ್ತಿದು.
ಆ.
ಎತ್ತಿದು.
ಎಷ್ಟದು ಅಂದ್ರೆ ಇವಾಗ ಏನಾನ ಹೇಳಿದ್ರೆ ಕಾಸು ಕೊಡ್ತೀಯನ್ ನೀನು?
ಹಾಂ.
ಎಷ್ಟಿರ್ಬೋದು ನೀನೇ ಹೇಳು, ಗೆಸ್ ಮಾಡು.
ಚ ಒಂದು.
ಆ, ಎಷ್ಟು ರುಪೀಸ್ ಇರ್ಬೋದು? ಗೆಸ್ ಗೆಸ್ ಮಾಡು.
ನೋಡಿಲ್ಲ.
ಇವಾಗ ಕೇಳಿದ್ರೆ ತಾನೇ ಎಷ್ಟು ಅಂತ.
ನೋಡು, ಆ ಥರ ಆ ಥರ.
ನೋಡಿ ಇಲ್ಲಿ ಒಂದು ನಿಮಿಷ, ನಿಂಗೆ ಇಷ್ಟ ಆಯ್ತಾ? ಎಷ್ಟಿಷ್ಟ ಆಯ್ತು ಅದಕ್ಕೆ ಹೇಳು.
ಜಾಸ್ತಿ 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 ಜಾಸ್ತಿ.
ಗೆಸ್ ಮಾಡಿದೆ ಎಷ್ಟು ರೂಪಾಯಿ ಅಂತ?
ಎತ್ತಿದು.
ಆ?
ಎತ್ತಿದು.
ಎಷ್ಟು ನೀನೇ ಹೇಳು ನೋಡೋಣ.
ನೋಡಿ, ಒಂದು.
ಸಾಕತ್ತೆ ನಂಗೆ. ಹ್ಞೂ, ಬೇಡ ನಂಗೆ, ಸಾಕು.
ಅದೇ ಅದೇ. ಮಮ್ಮ.
ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಎತ್ತಿದು. ಆ? ಎತ್ತಿದು.
ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಎಷ್ಟದು ಅಂದ್ರೆ ಇವಾಗ ನಾನು ಹೇಳಿದ್ರೆ ಕಾಸು ಕೊಡ್ತೀಯೇನು ನೀನು?
ಮುಂದಿನ ವಿಡಿಯೋಲಿ ಸಿಗ್ತೀನಿ.
ಎಷ್ಟಿರ್ಬೋದು ನೀನೇ ಹೇಳು, ಗೆಸ್ ಮಾಡು.
Until that, take care, bye, lots of love.